Audio Jungle.
ಪ್ರಮಾಣ ಪತ್ರ ನಿರಾಕರಣೆ ಮಾಡ್ತಿರುವಂತಹ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ಒಂದು ಸಿದ್ಧತ್ವ ಪ್ರಮಾಣ ಪತ್ರ ತಿರಸ್ಕಾರ ಮಾಡ್ತಿರುವಂತಹ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಕೇಳುತ್ತೇವೆ. ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಕೇಳುತ್ತೇವೆ. ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ. ಈ ಕೂಡಲೇ ನೆಪ ಹೇಳಿಕೊಂಡು ತಿರಸ್ಕಾರ ಮಾಡ್ತಿರುವಂತಹ ಜಿಲ್ಲಾ ಆಡಳಿತಕ್ಕೆ, ಸಿಂಧುತ್ವ ಪ್ರಮಾಣ ಪತ್ರ ತಿರಸ್ಕಾರ ಮಾಡ್ತಿರುವಂತಹ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ನೆಪ ಹೇಳಿಕೊಂಡು ಗೊಂಡ ಸಿಂಧುತ್ವ ಪ್ರಮಾಣ ಪತ್ರ ತಿರಸ್ಕಾರ ಮಾಡ್ತಿರುವಂತಹ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಬೇಕೇ ಬೇಕು. ಬೇಕೇ ಬೇಕು. ಆದಿವಾಸಿ ಅಲೆಮಾರಿ ಬುಡಕಟ್ಟು ಗೊಂಡ ಸಿಂಧುತ್ವ ಪ್ರಮಾಣ ಪತ್ರ ತಿರಸ್ಕಾರ ಮಾಡ್ತಿರುವಂತಹ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು.
ಆದಿವಾಸಿ ಅಲೆಮಾರಿ ಬುಡಕಟ್ಟು ನವದೆಹಲಿ ರಾಜ್ಯ ಘಟಕ ಬೆಂಗಳೂರು, ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ಇವತ್ತಿನ ದಿವಸ ಏನು ಹೈದರಾಬಾದ್ ಕರ್ನಾಟಕ ಭಾಗ, ಅಂದ್ರೆ ಈಗಿನ ಕಲ್ಯಾಣ ಕರ್ನಾಟಕದಲ್ಲಿ ಬರುವಂತ ಏನು ಪರಿಶಿಷ್ಟ ಪಂಗಡದ ಜಾತಿಯಲ್ಲಿ ಬರುವಂತ ಗೊಂಡ, ಕಾಡು ಕುರುಬ, ಜೇನು ಕುರುಬ, ಬೆಟ್ಟ ಕುರುಬ ಇವುಗಳಿಗೆ ಜಾತಿ ಪ್ರಮಾಣ ಪತ್ರ ಏನು ಸರ್ಕಾರ ಕೊಟ್ಟಿದ್ದು, ಅವು ಏನು ಇವತ್ತು ಸಿಂಧುತ್ವ ಪ್ರಮಾಣ ಪತ್ರ ಕೊಡದೆ ವಿನಾಕಾರಣ ಆಗಿ ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಕಲಬುರಗಿ ಅವರು ಮತ್ತು ಜಿಲ್ಲಾಡಳಿತ ಇವತ್ತ ಅವ್ರಿಗೆ ಕಾಡ್ತಾ ಇದಾರ, ಅವ್ರಿಗೆ ಕೊಡ್ತಾ ಇಲ್ಲ. ಅದಕ್ಕಾಗಿ ಇವತ್ತು ನಮ್ಮ ತಾಯಿಂದಿರು, ನಮ್ಮ ಅಕ್ಕ ತಂಗಿಯರು ಇವತ್ತು ಕಣ್ಣೀರಿನೆಲ್ಲ ಇವತ್ತು ಕಣ್ಣೀರ್ ತೆಗೆದು ಇವತ್ತು ಗೊಳುವಂತ ಆಗ್ತಾ ಇದಾರ. ಅವರಿಗೆ ಇವತ್ತು ಏನಂತಾರಲ್ಲ, ಆ ಕಡೆ ಪರಿಸ್ಥಿತಿ ಯಾರ ಕಡೆ ಹೇಳ್ಕೊಳ್ಳೋಕಾಗಲ್ಲದಂಗ ಆಗ್ಯದ ವಾತಾವರಣ. ಇವತ್ತು ಜಿಲ್ಲೆಯಲ್ಲಿ ಚುನಾಯಿತ ಪ್ರತಿನಿಧಿಗಳು ಸಂಪೂರ್ಣವಾಗಿ ನಿದ್ದೆಯಲ್ಲಿ ಜಾರ್ಯಾರ. ಇವತ್ತು ನಮ್ ಗೋಲ್ ಯಾರು ಕೇಳೋರಿಲ್ಲ. ಸಿಂಧುತ್ವ ಪ್ರಮಾಣ ಪತ್ರ ಸಿಗಲ್ದಂಗ ಇವತ್ತು ನಾವು ಏನ್ ಮಾಡ್ಬೇಕಂತ ದಿಕ್ ತೋಚಲ್ದಂಗ ಆಗ್ಯದ. ಕಾನೂನುಬದ್ಧವಾದಂತ ಸಿಂಧುತ್ವ ಪ್ರಮಾಣ ಪತ್ರಗಳು ಏನ್ ಮುಖ್ಯಮಂತ್ರಿಗಳು ಕೊಡ್ಬೇಕಂತ ಸೂಚಿಸಿದ್ರು ಕೂಡ ಇವತ್ತು ಜಿಲ್ಲಾಡಳಿತ ಮಾತ್ರ ಸಂಪೂರ್ಣವಾಗಿ ನಿದ್ರೆಯಲ್ಲಿ ಅವಶ್ಯ ಅಂತ ಹೇಳಿ ನಾನು ಆಗ್ರಹಿಸ್ತೇನೆ. ಗೋಪಾಲ್ MP.
ಆದಿವಾಸಿ ಅಲೆಮಾರಿ ಬುಡಕಟ್ಟು ಮೂಲ ನಿವಾಸಿಗಳ ಸಂಘ ಇವತ್ತಿನ ಅಹೋರಾತ್ರಿ ಸತ್ಯ ಸತ್ಯಾಗ್ರಹ ಧರಣಿ ನಡೆಸ್ತಾ ಇದೆ. ಇದು ಬೀದರ್, ಕಲಬುರಗಿ, ಯಾದಗಿರಿ ಈ ಮೂರು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತ ವಿಷಯ ಅದ. ಸೊ ವಿಶೇಷವಾಗಿ ಗೋಂಡ್ ಒಂದು ಸಮಾಜಕ್ಕೆ ಮತ್ತು ಟೋಕರಿ ಕೋಳಿ ಸಮಾಜಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳವರು ನಿರ್ದೇಶನ ನೀಡಿದ್ದಾರೆ. ಮೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ತಗೊಂಡು ಮೀಟಿಂಗ್ ಮಾಡಿದ್ದಾರೆ. ಸ್ಟಾರ್ಟಿಂಗ್ ನಲ್ಲಿ ಸರ್ಕಾರ ಬಂದ ತಕ್ಷಣ ಮೀಟಿಂಗ್ ಮಾಡಿ ಇವರಿಗೆ ಯಾವುದೇ ರೀತಿ ತೊಂದರೆ ಕೊಡಬಾರ್ದು. ನೌಕರಸ್ಥರಿಗೆ ಏನಂತಂದ್ರೆ ಜಾತಿ ಪ್ರಮಾಣ ಪತ್ರ, ಸಿಂಧುತ್ವ ಪ್ರಮಾಣ ಪತ್ರ ಏನು ವ್ಯಾಲಿಡಿಟಿ ಸರ್ಟಿಫಿಕೇಟ್ ಹೇಳ್ತೀನೋ, ಅವರು ಕೂಡಲೇ ಶಾಲಾ ದಾಖಲಾತಿಗಳು ನೋಡ್ಕೊಂಡು ಅಥವಾ ಪಹಣಿಯಲ್ಲಿ ಆಗಲಿ ಅಥವಾ ಯಾವುದೇ ಪೂರ್ವಜರದು ಗೋಂಡ್ ಸಂಬಂಧಪಟ್ಟಂತ ಎಲ್ಲ ದಾಖಲೆಗಳನ್ನು ಪಡ್ಕೊಂಡು ಇವರಿಗೆ ಏನಂತಂದ್ರೆ ಯಾವುದೇ ತೊಂದರೆ ಕೊಡೋದಂಗ ಜಾತಿ ಪ್ರಮಾಣ ಪತ್ರ, ಸಿಂಧುತ್ವ ಪ್ರಮಾಣ ಪತ್ರ ಕೊಡ್ಬೇಕಂತ ಹೇಳಿ ನಿರ್ದೇಶನ ನೀಡಿದ್ದಾರೆ. ಆದರೂ ಕೂಡ ಇಲ್ಲಿನ ಕಲಬುರಗಿಯ, ವಿಶೇಷವಾಗಿ ಕಲಬುರಗಿಯಲ್ಲಿ ಸಮಾಜ ಕಲ್ಯಾಣ ಅಧಿಕಾರಿಗಳು ಮತ್ತೆ ಜಿಲ್ಲಾಡಳಿತ ಈ ಎರಡೂ ಸೇರ್ಕೊಂಡು ಏನಂತಂದ್ರೆ ತಾರತಮ್ಯ ಮಾಡ್ತಕ್ಕಂಥ ಒಂದು ವಿಷಯ ಬೆಳಕಿಗೆ ಬಂದದ. ಅದಕ್ಕೆ ಏನಂದ್ರೆ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ ಸಂಘದವರು. ಇದಕ್ಕೆ ಬೆಂಬಲವಾಗಿ ಬೀದರ್ ಜಿಲ್ಲೆಯಿಂದ ಆಗಮಿಸಿದೀವಿ. ನಮ್ಮ ಜೊತೆಗೆ ಏನಂತಂದ್ರೆ ನಮ್ಮ ಸಂಘದ ಉಪಾಧ್ಯಕ್ಷರಾದಂತ, ಕಾರ್ಯದರ್ಶಿಗಳಾದಂತ ಮಾಣಿಕಪ್ಪ ಬರಿದಾಬಾದ್, ಶಿವರಾಜ್ ಲದ್ದೆ ಅವರು, ನಮ್ಮ ಹಿಂದೂ ಹುಮ್ನಾಬಾದ್ ತಾಲೂಕು ಅಧ್ಯಕ್ಷರಾದಂಥ ಸಚಿನ್ ಕಲ್ಲೂರ್ ಅವರು, ನಮ್ಮ ಗೋಂಡ್ ಸಂಘಟನೆ ಒಕ್ಕೂಟದ ಬೀದರ್ ತಾಲೂಕಾ ಕಾರ್ಯದರ್ಶಿಗಳಾದ ಗುಂಡಪ್ಪ ಚಾಂಬೋಳ್, ಹೀಗೆ ಅನೇಕ ಜನರು ಈ ಒಂದು ಧರಣಿಯಲ್ಲಿ ಬೆಂಬಲ ಸೂಚಿಸಿ ಇವತ್ತಿನ ನಾವು ಮೂರನೇ ದಿವಸ ಏನು ನಡೀತಾ ಇದೆ, ಇದರಲ್ಲಿ ನಾವು ಭಾಗಿಯಾಗಿದ್ದೇವೆ. ನನ್ನ ಹೆಸರು ತುಕಾರಾಮ್ ತುಮಕೋಡ್ ಅಂತ ಹೇಳಿ, ಗೋಂಡ್ ಪರ ಸಂಘಟನೆ ಒಕ್ಕೂಟ ಅಧ್ಯಕ್ಷರು. ಈ ಒಂದು ಕಲಬುರಗಿ ವಿಭಾಗದಲ್ಲಿ ಈ ಒಂದು ಮೂರು ಜಿಲ್ಲೆಗಳಿಗೆ ಏನು ವ್ಯಾಲಿಡಿಟಿ ಸರ್ಟಿಫಿಕೇಟ್ ಇದೆ, ಪರಿಶಿಷ್ಟ ಪಂಗಡಕ್ಕೆ ಒಳಗಾಗ್ತಕ್ಕಂಥ ಕೆಲವು ಜಾತಿಗಳಿಗೆ ಆಲ್ರೆಡಿ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ನಿರ್ದೇಶನ ನೀಡಿದ್ದಾರೆ. ನೀಡಿದ್ರು ಕೂಡ ಅಧಿಕಾರಿಗಳು ತಪ್ಪಿದೆ ಇದರಲ್ಲಿ. ಅವ್ರ ಅಧಿಕಾರಿಗಳು ಈ ಒಂದು ಕೆಲಸ ಸರಳವಾಗಿ ಸಂವಿಧಾನಬದ್ಧವಾಗಿ ಮಾಡಬೇಕು. ಸಂವಿಧಾನಬದ್ಧವಾಗಿ ನ್ಯಾಯ ಇದ್ದರೂ ಕೂಡ ಅವರು ಬೇಕಂತ ಹೇಳಿ ತಾರತಮ್ಯ ಮಾಡಿ ಇವರಿಗೆ ನೌಕರಿ ಸಿಗಬಾರ್ದು, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅವರಿಗೆಲ್ಲ. ಸೊ ಇದು ಒಂದು ವಿಷಯ ಅದ. ಇದರಲ್ಲಿ ಸರ್ಕಾರ ಆಲ್ರೆಡಿ ನಿರ್ದೇಶನ ನೀಡಿದೆ ಅಧಿಕಾರಿಗಳದು. ಮತ್ತೆ ಇಲ್ಲಿ ಮೇನ್ ಅಂತಂದ್ರೆ ಸಮಾಜ ಕಲ್ಯಾಣ ಅಧಿಕಾರಿಗಳು, ಜಂಟಿ ಕಾರ್ಯದರ್ಶಿಗಳು ಏನಿದ್ದಾರೆ, ಜಂಟಿ ಡೈರೆಕ್ಟರ್ ಅವರು, ಅವ್ರದ್ದು ಮೇನ್ ತಪ್ಪಿದೆ. ಅವ್ರ ತಪ್ಪಿನಿಂದ ಈ ಒಂದು ಈ ಕಾರ್ಯ ಇವೆಲ್ಲ ನೌಕರರಿಗೆ ಏನಂದ್ರೆ ಸಿಂಧುತ್ವ ಪ್ರಮಾಣ ಸಿಗ್ಲಕ್ಕ ಡಿಲೇ ಆಗ್ತಾ ಇದೆ. ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಅವ್ರು ಮಾಡಬಾರ್ದು.
ಸರ್, ಈಗ ಯಾವ ರೀತಿ ಬೇಡಿಕೆಗಳು ಇದಾವೆ ಮತ್ತು ನೀವು ಎಷ್ಟು ದಿನ
ಈಗ ಆಲ್ರೆಡಿ ಅಹೋರಾತ್ರಿ ಸತ್ಯಾಗ್ರಹ ಧರಣಿ ನಡೆಸ್ತಾ ಇದ್ದೀವಿ. ಇದು ಮೂರನೇ ದಿನ ಕಾಲಿಟ್ಟರು. ಇದು ಒಂದು ವೇಳೆ ಕೆಲಸ ಪೂರ್ಣ ಆಗ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳದಾಗ ಜಾಸ್ತಿ ಹೋರಾಟ ಆಗ್ತಾವ. ಇದಕ್ಕಿಂತ ಮುಂಚೆ ಮತ್ತೇನಂದ್ರ, ಇದಕ್ಕಿಂತ ಮುಂಚೆ ಸರ್ಕಾರ ಇದ್ದ ಟೈಮ್, ಬಿಜೆಪಿ ಸರ್ಕಾರ ಇದ್ದ ಟೈಮಿನ ಒಳಗ ಇದೇ ರೀತಿ ಕಾನೂನು ಮಾಡಿದ್ರು. ನಮ್ದು ಇವರು ಶ್ರೀರಾಮುಲು ಅವರು. ಆ ಸಮಯದಾಗ ಅನೇಕ ಹೋರಾಟಗಳಾದವು ಈ ಭಾಗದಾಗ, ಗುಲ್ಬರ್ಗ ಜಿಲ್ಲೆಯಲ್ಲಿ ಅನೇಕ ಹೋರಾಟ ಆದ್ಮೇಲೆ ಬೀದರ್ನಲ್ಲಿ ಉಮಾ ಚಿಂಚೋಳಿಯಲ್ಲಿ ಒಬ್ಬನ ಆತ್ಮಹತ್ಯೆ ಮಾಡ್ಕೊಂಡ್ರು. ಕಂಡಕ್ಟರ್ ನೌಕರಿ ಮಾಡ್ತಿದ್ರು ಅವರು. ಹಿಂದುತ್ವ ಪ್ರಮಾಣ ಪತ್ರ ಸಿಗಲ್ದಕ್ಕೋಸ್ಕರ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಈಗ ಹಾಗಾದ್ರೆ ಒಂದ್ ವೇಳೆ ಯಾರು ಆತ್ಮಹತ್ಯೆ ಮಾಡ್ಕೊಂಡ್ರೆ ಯಾರು ಕಾರಣ ಆಗ್ತಾರೆ? ಜಿಲ್ಲಾಡಳಿತ ಆಗ್ತದೆ. ಜಿಲ್ಲಾಡಳಿತ, ಸರ್ಕಾರ ಕೆಟ್ಟ ಹೆಸರು ಬರ್ತದೆ. ಇದು ಅರ್ಥ ಮಾಡ್ಕೊಂಡು ಇಮಿಡಿಯೇಟ್ ಆಗಿ ಈ ಸತ್ಯಾಗ್ರಹವನ್ನು ಪರಿಗಣಿಸಿ ಕೂಡಲೇ ಅವರಂದ್ರೆ ಮೀಟಿಂಗ್ ತಗೋಬೇಕು. ಇಲ್ಲಿ ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಗಳು, ಆಲ್ರೆಡಿ ನಿರ್ದೇಶನ ಇದೆ ಸಿಎಂ ಅವರು. ಆದ್ರೂ ಕೂಡ ಇವರು ಈ ರೀತಿ ಧೋರಣೆ ಮಾಡ್ತಕ್ಕಂಥದ್ದು, ಇದ್ರ ಎಲ್ಲಿ ಎಲ್ಲೋ ಇದ್ರ ಹಿಂದೆ ಏನೋ ಬೇರೆ ಕೈವಾಡ ಇದೆ, ಇಲ್ಲ ಅಂತಂದ್ರೆ ಇಲ್ಲಿ ಹಿಂದೆ ಯಾರೋ ಬ್ಲಾಕ್ ಮೇಲರ್ ಇದ್ದಾರೆ. ಸೊ ಈ ಪರ್ಟಿಕ್ಯುಲರ್ ಆಗಿ ಈ ಜಾತಿಗಳಿಗೆ ಮಾತ್ರ ಏನಂತಂದ್ರೆ ತಾರತಮ್ಯ ಮಾಡ್ತಾ ಇದ್ದಾರೆ.
ಸರ್, ಈಗ ತಾವು ಹೇಳ್ರಿ, ಆತ್ಮಹತ್ಯೆ
ಇಂಥ ಒಂದು ಹಿಂದುತ್ವ ಪ್ರಮಾಣ ಪತ್ರ ಏನು ತಾರತಮ್ಯ ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಇಂಥ ಒಂದು ಇದರಿಂದ ಕೆಳ ಜಾತಿದವ್ರಿಗೆ, ಬುಡಕಟ್ಟು ಜನಾಂಗದವ್ರಿಗಾಗ್ಲಿ, ಮತ್ತೆ ಏನಂತಂದ್ರೆ ನಮ್ಮ SC ST ಜನರುಗಳಿಗಾಗ್ಲಿ ಇದು ಬಹಳ ಅನ್ಯಾಯ ಆಗ್ತದೆ. ಇದು ಒಂದು ಸಿದ್ದರಾಮಯ್ಯ ಅವ್ರದೊಂದು ನೇರ ನುಡಿ, ಇದು ಕೆಳ ಜಾತಿದವರು ತಗೊಂಡು ಹೋಗ್ತಾರೆ ಎಂಬ ವಿಶ್ವಾಸದಿಂದ ಇವತ್ತು ಸರ್ಕಾರ ಬಂದಿದೆ. ಈ ಜನರುಗಳಿಂದ ಸರ್ಕಾರ ಬಂದಿದೆ. ಸೊ ಈ ಜನಗಳಿಗೆ ಅನ್ಯಾಯ ಆಗ್ತಾರ. ಈ ಅಧಿಕಾರಿಗಳಿಗೆ ಆಕ್ಚುಲಿ ಆಕ್ಷನ್ ತಗೋಬೇಕು ಜನಪ್ರತಿನಿಧಿಗಳಿಗೆ, ಇಮಿಡಿಯೇಟ್ ಆಗಿ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ. ಸೊ ಈಗ ಅನ್ಯಾಯ ಆಗ್ತಕ್ಕಂಥ ಸಮಯ ಬರ್ಬಾರ್ದು. ಇವರು ಜನಪ್ರತಿನಿಧಿಗಳು ಇಮಿಡಿಯೇಟ್ ಆಗಿ ಆಕ್ಷನ್ ತಗೋಬೇಕು. ಸ್ಪೆಷಲಿ ಪ್ರಿಯಾಂಕ್ ಖರ್ಗೆ ಅವರು ಕೆಳಜಾತಿ ವರ್ಗದವರಿದ್ದಾರೆ. ಇಮಿಡಿಯೇಟ್ ಆಗಿ ಅವ್ರ ಮೀಟಿಂಗ್ ತಗೊಂಡು ಇದು ಸಮಸ್ಯೆಯನ್ನು ಪರಿಹಾರ ಇಮಿಡಿಯೇಟ್ ಆಗಿ ಮಾಡ್ಬೋದು. ಇನ್ನು ಮಾಡ್ತಾ ಇಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ತುಕಾರಾಮ್ ಚುಮ್ಕೋಡ್ ಅಂತೇಳಿ. ನಾನು ಬೀದರ್ ಗೋಂಡ್ ಪರ ಸಂಘಟನಾ ಒಕ್ಕೂಟ ಅಧ್ಯಕ್ಷ ಇದ್ದೇನೆ.
ವಿಷಕೋರ್ ಸಾಹೇಬ್ ಪರಿಸ್ಥಿತಿ ಲಾರ್ ಜನ
ಈ ಕಲಬುರಗಿ ಜಿಲ್ಲೆಯಲ್ಲಿ ಅಲೆಮಾರಿ ಜನಾಂಗದವರು ಏನು ಈಗ ಒಂದು ಅಹೋರಾತ್ರಿ ಸತ್ಯಾಗ್ರಹವನ್ನ ಇಟ್ಟುಕೊಂಡಿದ್ದಾರೆ. ಈ ಒಂದು ಸತ್ಯವನ್ನು ಗ್ರಹವನ್ನು ಬೆಂಬಲಿಸಿ ನಾವು ಬೀದರ್ ಜಿಲ್ಲೆಯಿಂದ ಅಖಿಲ ಭಾರತೀಯ ಬುಡಕಟ್ಟು ಜನಾಂಗಗಳ ವತಿಯಿಂದ ಅಹೋರಾತ್ರಿ ಸತ್ಯಾಗ್ರಹವನ್ನು ಬೆಂಬಲಿಸಿ ಬೀದರ್ ಜಿಲ್ಲೆಯಿಂದ ಗೋಂಡ್ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬೆಂಬಲಿಸಲು ಬಂದಿದ್ದೇವೆ. ಹಾಗೂ ಈ ಒಂದು ಸತ್ಯಾಗ್ರಹಕ್ಕೆ ಬೆಂಬಲಿಸಿ ಈ ಒಂದು ಕಾರ್ಯಕ್ರಮವನ್ನು, ಈ ಒಂದು ಅಹೋರಾತ್ರಿಯ ಒಂದು ಖಂಡಿಸಿ ನಾವೇನು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳು ಹಾಗೂ ಸಮಾಜ ಕಲ್ಯಾಣ ಅಧಿಕಾರಿಗಳು ಇದನ್ನು ಕೂಡಲೇ ಸ್ಪಂದಿಸಿ ಈ ಒಂದು ನ್ಯಾಯಯುತವಾಗಿ ನ್ಯಾಯವನ್ನು ದೊರಕಿಸದಿದ್ದರೆ ನಾವು ಇಡೀ ಕರ್ನಾಟಕದ ತುಂಬ, ಇಡೀ ಜಿಲ್ಲೆಯ ತುಂಬ ಒಂದು ಉಗ್ರ ಹೋರಾಟವನ್ನು ಮಾಡಕ್ಕೂ ಸಿದ್ಧರಾಗಿದ್ದೇವೆ. ಈ ಕೂಡಲೇ ಈ ಒಂದು ಜಿಲ್ಲೆಯ ಉಸ್ತುವಾರಿಗಳ ಸಚಿವರಾದಂತ ಪ್ರಿಯಾಂಕ್ ಖರ್ಗೆ ಸಾಹೇಬರು ಕೂಡ ಈ ಒಂದು ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿ ಈ ಒಂದು ಸತ್ಯಾಗ್ರಹಕ್ಕೆ ನ್ಯಾಯ ಕೊಡುವಂತ ಕೆಲಸ ಮಾಡಬೇಕು. ಇಲ್ಲದಿದ್ದರೆ ಇಡೀ ಕರ್ನಾಟಕದ ತುಂಬ ಗೋಂಡ್ ಪರದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಕೂಡ ಹೋರಾಟವನ್ನು ಮಾಡಕ್ಕೆ ಸಿದ್ಧರಾಗಿದ್ದೇವೆ ಅಂತ ಹೇಳಿ ಈ ಒಂದು ಸತ್ಯಾಗ್ರಹ ಮುಖಾಂತರ ಹೇಳ್ತಾ ಇದ್ದೇನೆ. ಮಾಣಿಕಪ್ಪ ಫರೀದಾಬಾದ್, ಗೋಂಡ್ ಪರ ಸಂಘಟನೆಗಳ ಒಕ್ಕೂಟದ ಜಿಲ್ಲಾ ಕಾರ್ಯಾಧ್ಯಕ್ಷರಾಗಿ ಮಾತಾಡ್ತಾ ಇದ್ದೇನೆ.